Hi, Nirmala Hosmani ಕಿಚನ್ಗೆ ಸ್ವಾಗತ. ಬಾಕರ್ ವಡ ಮಾಡಾಕತ್ತೇನೆ. ಯಾವಾಗಿಂದ ಮಾಡ್ಬೇಕಂತೇನೆ, ಮಾಡೋಕೆ ಆಗವಲ್ತ ನನಗೆ ಸವಡ. ಈಗ ಮನ್ಯಾಗ ಏನೂ ತಿನ್ನಾಕಿಲ್ಲ, ಖಾರ ಖಾರ. ಸಾಯಂಕಾಲ ಟೀ ಜೊತೆ ತಿನ್ನಾಕ ಬರ್ತೈತಂತ ಮಾಡಾಕತ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇದು ಮೈದಾ, ಎಷ್ಟ ಒಂದು ಬೌಲ್ ಮೈದಾ ಐತಿ, ಚಾನಿಗೆ ಹಾಕಿ ಇಟ್ಕೊಂಡೇನಿ. ಮತ್ತು ಇದು ಕಡಲೆ ಹಿಟ್ಟು, ನಾವು ಜುನ್ಕ ಮಾಡ್ತೀವಲ್ಲ ಅದು ಹಿಟ್ಟು, ತುಪ್ಪ ಚಮಚಲೆ 3 ಚಮಚ ಐತಿ. ಇದು ಅಜವಾನ, ಅಜವಾನನು 1 ಚಮಚ ಐತಿ. ಅದಕ್ಕೆ ಉಪ್ಪು ಬೇಕು, ಉಪ್ಪು ಇಟ್ಕೊಂಡೀನಿ, ಸಣ್ಣ ಉಪ್ಪು. ಮತ್ತು ಮಾಡೋದು ತೋರಿಸ್ತೀನಿ ನೋಡಿ. ಕಡಲೆ ಹಿಟ್ಟು 3 ಸ್ಪೂನ್ ಐತಿ, ಹಾಕಾಕತ್ತೀನಿ. ನಾವು ಉಪ್ಪಿಟ್ಟು ತಿಂತೇವಲ್ಲ ಆ ಚಮಚಲೆ 3 ಚಮಚ ಐತಿ. ಮತ್ತು ಉಪ್ಪು ಒಂದು ಸ್ವಲ್ಪ ಕೈಲೇನ ಹಾಕೀನಿ. ಅಜವಾನ ಕೈಯಾಗ ಹಿಂಗೆ ತಿಕ್ಕಿ ಹಾಕೇನಿ ಸ್ವಲ್ಪ. ನೋಡಿ, ಇದನ್ನು ಎಲ್ಲ ಕುಡಿಸ್ಕೊತೀನಿ. ನಾನು ಬಾಕರ್ ವಡ ಸಣ್ಣ ಮಾಡತ್ತೀನಿ, ನಂಗೆ ಸಣ್ಣ ಸೇರ್ತಾವೆ. ಚಾ ಜೊತೆ ಇಟ್ಕೊಂಡು ಪ್ಲೇಟ್ನಾಗ ಇಟ್ಕೊಂಡು ಒಂದೊಂದು ತಿನ್ಕೊತ ಮತ್ತು ಚಾ ಕುಡಿಯಾಕ ಚಲೋ ಆಗ್ತೈತಿ. ಅದು ದೊಡ್ಡ ನನಗೆ ಸೇರಂಗಿಲ್ಲ, ನಾ ದೊಡ್ಡ ಮಾಡೋದಿಲ್ಲ. ನೀವು ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು, ಇಲ್ಲಂದ್ರೆ ಸಣ್ಣ ಮಾಡ್ಬೋದು ನೀವು. ಮತ್ತು ಈಗ ಇದಕ್ಕೆ ಎಣ್ಣೆ ಕಾಸಿದ್ದೀನಿ, ಭಾಳ ಕಾಸಂಗೆ ಹಂಗೆ ಒಂದು ಸ್ವಲ್ಪ ಬಿಸಿ ಮಾಡ್ಕೋದು ಅಷ್ಟೆ. ಹಾಂ, ಭಾಳ ಇಲ್ಲ, ಫೇಸದು ಬರುವಂಗೇನು ಹಾಗೇನಿಲ್ಲ. ಮತ್ತು ಇದನ್ನು ಎಣ್ಣೆ ಹಾಕ್ತೇನೆ. ಎಷ್ಟೋ ಒಂದು 2 ಚಮಚದಷ್ಟು ಐತಿ ಅಡುಗೆ ಮಾಡೋ ಚಮಚಲೆ. ಸ್ವಲ್ಪ ಕುಡಿಸ್ಕೊತೇನೆ ನೋಡಿ. ಎಣ್ಣೆ, ಅಜ್ವಾನ, ಮೈದಾ, ಉಪ್ಪು ಇದಿಷ್ಟು ಕೂಡಿ ಮಿಕ್ಸ್ ಮಾಡಿ ನೋಡಿ ಹಿಂಗೆ ಆಗಬೇಕಿದಿಷ್ಟ. ಮತ್ತು ಈಗ ಸ್ವಲ್ಪ ನೀರು ಹಾಕಿ ನಾದ್ತೀನಿ. ಸ್ವಲ್ಪ ಗಟ್ಟಿ ನಾದ್ಕೋಬೇಕು, ಚಪಾತಿ ಹದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿ ಹಾಕ್ಕೋಬೇಕು, ನಾದಬೇಕು. ಯಾಕಂದ್ರೆ ನೀರು ಭಾಳ ಹಾಕಬಾರ್ದು ಏಕದಮ್ಮ. ನಾದೇ ತೋರಿಸ್ತೀನಿ ನಿಮಗೆ ನೋಡಿ. ಹಿಂಗೆ ನಾದಿದ್ದೇನೆ ಇದನ್ನು ಒಂದು 10 ನಿಮಿಷ ಅದನ್ನು ಮಸಾಲ ರೆಡಿ ಆಗುವ ಮಟ. ಮತ್ತು ಇದನ್ನು ಮುಚ್ಚಿಡ್ತೀನಿ. ಅದು ಮಸಾಲ ಮಾಡೋಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ತೋರಿಸ್ತೀನಿ. ಮತ್ತು ಅದನ್ನು ಮಾಡೋ ವಿಧಾನನೂ ಹೇಳ್ತೇನೆ ನೋಡಿ. ಸೈಡ್ಗೆ ಇಡ್ತೇನೆ ಮುಚ್ಚಿ.
ಬಾಕರ್ವಡಾಕ ಮಸಾಲ ಏನೇನು ಬೇಕು ತೋರಿಸ್ತಾನಂತ ಹೇಳೀನಿ ನಿಮಗೆ. ಇಲ್ಲಿ ನೋಡಿ, ಇದು ಗಸಗಸಿ ಒಂದು ಸ್ಪೂನ್ ಐತಿ, ಉಪ್ಪಿಟ್ಟು ತಿನ್ನೋ ಚಮಚಲಿ ಒಂದು ಸ್ಪೂನ್ ಐತಿ. ಮತ್ತು ಖಾರ ಪುಡಿ 2 ದೊಡ್ಡ ಸ್ಪೂನ್ಲೆ 2 ಸ್ಪೂನ್ ಇಟ್ಕೊಂಡೇನಿ, ಟೇಬಲ್ ಸ್ಪೂನ್ಲೆ. ಮತ್ತು ಇದು ಅರ್ಶಿನ ಪುಡಿ ಹಂಗೆ ಇಟ್ಕೊಂಡೇನಿ. ಚಾಕಕ್ಕು ಸಕ್ಕರೆನೂ ಒಂದು 3 ಸ್ಪೂನ್ ಇಟ್ಕೊಂಡೇನಿ. ಮತ್ತು ಇದು ಒಣ ಶುಂಠಿ ಹಾಕ್ತೇವಲ್ಲ ನಾವು ಯಾವ್ದಾರ ಐಟಮ್ಗೆ, ಅದು ಒಣ ಶುಂಠಿ ಪುಡಿ ಮಾಡಿ ಇಟ್ಕೊಂಡೇನಿ. ಅದು ಒಂದು ಚಮಚದಷ್ಟು ಐತಿ, ಸಣ್ಣ ತುಪ್ಪ ಚಮಚಲಿ ಒಂದು ಚಮಚದಷ್ಟು ಐತಿ. ಮತ್ತು ಇದು ಒಣ ಕೊಬ್ಬರಿ, ಬಾಬುರಿ ಕೊಬ್ಬರಿ, ಇದನ್ನು ಸಣ್ಣಗೆ ಪೌಡ್ರ್ ಮಾಡಿ 3 ಚಮಚೆ ಇಟ್ಕೊಂಡೇನಿ ಅಳತಿ ಮಾಡಿ. ಮತ್ತು ಇದು ಧನಿಯಾನೂ ಹಂಗೆ ಇಟ್ಕೊಂಡೇನಿ, ಅದು 2 ಚಮಚೆ ಐತಿ. ಮತ್ತು ಜೀರಿಗೆ 1 ಚಮಚೆ ಐತಿ. ಮತ್ತು ಸೊಂಪು ಕಾಳು ಅಂತಾರಲ್ಲ, ನಾವು ಬಡೆ ಸೊಪ್ಪು ಅಂತೇವಿ, ಬಡೆ ಸೊಪ್ಪನ್ನು 1 ಸ್ಪೂನ್ ಐತಿ. ಇದು ಬಿಳಿ ಎಳ್ಳನ್ನು 1 ಸ್ಪೂನ್ ಐತಿ. ಅದು ಹಿಂಗನ್ನು ಇಟ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆನೂ ಇಟ್ಕೊಂಡೇನಿ. ಇದು ಮಾಡೋದು ತೋರಿಸ್ತೇನೆ ನೋಡಿ. ಎಲ್ಲ ಅದನ್ನು ಮಸಾಲೆ ಹುರಿಯಾಕ ಒಂದು ಫ್ಯಾನ್ ಇಟ್ಕೊಂಡೇನಿ, ಖಾಲಿ ಫ್ಯಾನ. ಮತ್ತು ಈಗ ಅದಕ್ಕೆ ಧನಿಯಾ ಹಾಕ್ತೇನೆ. ಒಂದೊಂದು ಹುರ್ಕೋತೇನೆ ನಾನು, ಒಂದು ಸ್ವಲ್ಪ ಒಂದು ಹುರಿತೈತಿ, ಒಂದು ಹುರಿಯಂಗಿಲ್ಲ, ಮತ್ತು ಅವ ತಡೆಯಂಗಿಲ್ಲ, ಮೊಗ್ಗು ವಾಸದು ಬರ್ತಾವೆ. ಅದಕ್ಕೆ ಒಂದೊಂದು ಸಪ್ರೇಟಾಗಿ ಹುರಿಕೋತೇನೆ ನಾನು. ಜೀರಿಗೆ 1 ಸ್ಪೂನ್ ಐತಿ, ಮತ್ತು ಬಡೆ ಸೊಪ್ಪು 1 ಸ್ಪೂನ್ ಐತಿ. ಅವೆರಡೂ ಕೂಡೆ ಹುರಿಯಾತನು, ಎರಡು ಕೂಡಿ ಒಂದೇ ನಮೂನೆ ಅನ್ನಿಸ್ತಾವಲ್ಲ, ಅದಕ್ಕೆ ಅವೆರಡು ಕೂಡೆ ಹುರಿಯಾಕತ್ತೇನೆ. ಈಗ ಬಿಳಿ ಎಳ್ಳ 1 ಸ್ಪೂನ, ಗಸಗಸಿ 1 ಸ್ಪೂನ, ಅವನು ಎರಡು ಕೂಡಿಸೆ ಹುರಿತೇನೆ. ಕೊಬ್ಬರಿ, ಒಣ ಕೊಬ್ಬರಿ ಬಾಬುರಿದ ಅಡಿಗೆ ಹಾಕಾಕ ಮಾಡಿಟ್ಕೊಂಡಿರ್ತೇನೆ. ಅದನ್ನ ಒಂದೀಟ ಒಂದು 3 ಸ್ಪೂನ್ ಅಷ್ಟು ತೊಗೊಂಡೇನಿ, ಅದನ್ನ ಹುರಿತೇನೆ. ನೋಡಿ, ಗ್ಯಾಸ್ ಆಫ್ ಮಾಡಿದ್ದೇನೆ. ಇಲ್ಲೇ ನೋಡಿ ಗಸಗಸಿ ಬಿಳಿ ಎಳ್ಳ ಕೂಡಿ ಹುರಿದೇನಿ, ಇಲ್ಲೇ ಧನಿಯಾ ಹುರಿದಿಟ್ಕೊಂಡೇನಿ, ಇಲ್ಲೇ ಬಡೆ ಸೊಪ್ಪ ಜೀರಿಗೆ ಎಲ್ಲ ಕೂಡಿ ಸೀಗ ಹಾಕಾಕತ್ತೀನಿ. ಇದ್ರಾಗ ಗ್ಯಾಸನ್ನು ಆಫ್ ಮಾಡಿದ್ದೇನೆ ನಾನು, ಯಾಕಂದ್ರೆ ಅದ್ರಾಗ ಸಕ್ಕರೆದು ಹಾಕಬಾರ್ದು, ಸಕ್ಕರೆ ಹಾಕ್ರೆ ನೀರು ಬಿಡ್ತತಿ ಅದು. ಈಗ ಇದು ಒಣ ಶುಂಠಿ ಅಂತಾರಲ್ಲ, ಒಣ ಶುಂಠಿ ಹಾಕಾಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಆ ಹಿಟ್ಟನ್ನು ಅದು ಮುಂದೆ ಉಪ್ಪು ಹಾಕಿರ್ತೇವೆ, ಇದ್ರಾಗ ನೋಡಿ ಹಾಕ್ಕೋಬೇಕು. ಕಮ್ಮಿ ಬಿದ್ದರೆ ಮತ್ತೊಂದು ಸ್ವಲ್ಪ ಬಾಯಿಗೆ ಹಚ್ಕೊಂಡು ಹಾಕೋಬೋದು ನೀವು. ಹಿಂಗೆ ಒಂದು ಸ್ವಲ್ಪ ಹಾಕ್ಕೇನಿ, ಒಂದು ಚಮಚದಷ್ಟು, ಸಣ್ಣ ಚಮಚದಷ್ಟು.
ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕತ್ತೇನೆ. ಮತ್ತು ಒಣ ಖಾರ ಪುಡಿ, ಖಾರ ಪುಡಿ 2 ಚಮಚ ಐತಿ ಟೇಬಲ್ ಸ್ಪೂನ್ಲೆ, ಯಾಕಂದ್ರೆ ಬಾಕರ್ವಡಿಗೆ ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು, ಅದಕ್ಕೆ. ಇದೆಲ್ಲ ಹುರ್ಕೋತೇನೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ಕಲರು ಬರ್ತೈತಿ, ಚಂದ ಆಕ್ಕೈತಿ. ಹಿಂಗೆ ಗ್ಯಾಸ್ ಆಫ್ ಮಾಡಿ ಮತ್ತೆಲ್ಲ ಹುರ್ಕೋಬೇಕು ನೀವು. ಹಿಂಗೆ ಒಂದು ಸ್ವಲ್ಪ ಫ್ಯಾನ್ ಬಿಸಿನೇ ಇರ್ತೈತಲ್ಲ, ಅದ್ರಾಗ ಹಿಂಗೆ ಬಿಸಿ ಮಾಡ್ಕೋಬೋದು. ಈಗ ಸಕ್ಕರೆ ಹಾಕೇನಿ ನೋಡಿ. ಮಸಾಲದ್ದೆಲ್ಲ ಘಮ ವಾಸ ಬರಾಕತ್ತೈತಿ ಮನ್ಯಾಗ. ಈಗ ಇದನ್ನು ಮಿಕ್ಸರ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಮಸಾಲ ರೆಡಿ ಆಯಿತು. ಮಿಕ್ಸರ್ ಮಾಡೀನಿ ನೋಡಿ, ಎಷ್ಟು ಮಸ್ತಾಗೈತೆ. ಚಟ್ನಿ ಪುಡಿಗತೆ ಕಾಣತೈತಿ, ಕಲರು ಚಂದ ಬಂದೈತಿ. ಮಾಡ್ತಾರಲ್ಲ ಸ್ವೀಟ್ ಮಾರ್ಟ್ನ್ಯಾಗ ಅವ್ರ ಗತೆನೇ ಆಗೈತಿ ಇದು ಪೌಡ್ರ್ ಸೇಮ್. ಮತ್ತು ಘಮ ಭಾಳ ವಾಸ ಬರಾಕತ್ತೈತಿ ನೋಡಿ, ಎಷ್ಟು ಚಂದ ಆಗೈತಿ, ಮವ್ವನೂ ಆಗೈತಿ. ಅದಕ್ಕೆ ಸಕ್ಕರೆ ಯಾವಾಗೂ ಲಾಸ್ಟ್ ಹಾಕಬೇಕು. ಮತ್ತು ಈಗ ಇದನ್ನು ಸೈಡ್ಗೆ ಇಡ್ತೇನೆ. ಮತ್ತು ಇದು ಹುಣ್ಚಿ ಚಟ್ನಿ, ಸ್ವೀಟ್ ಚಟ್ನಿ ಅಂತಾರಲ್ಲ ನೀವು ಹುಣ್ಚಿದು, ಅದನ್ನು ನಾ ಯಾವಾಗ ಯಾವಾಗಾರ ಮನ್ಯಾಗ ಮಾಡ್ಕೊಂಡಿರ್ತೇನೆ. ಐತೆ ಅಂದ ಕೂಡಲೇ ಅದನ್ನ ಯೂಸ್ ಮಾಡಾಕತ್ತೇನೆ. ಈಗ ಇದಕ್ಕೆ ಏನು ಹಾಕೇನಂದ್ರೆ ಹುಣ್ಚಿ ಸ್ವಲ್ಪ ಬೆಲ್ಲ ಎರಡು ಕೂಡಿ ಕುದಿಸಿದೇನಿ, ಒಣ ಖಾರ ಪುಡಿ ಹಾಕಿದ್ದೇನೆ, ಉಪ್ಪು ಹಾಕಿದ್ದೇನೆ, ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕತ್ತೇನೆ ನಾನು. ಜೀರಿಗೆ ಪುಡಿ ಮಾಡಿದ್ದೇನೆ. ಇದು ಹುಣ್ಚಿ ಚಟ್ನಿ ಅದಕ್ಕೆ ಬೇಕು ಹಚ್ಚಾಕ, ಅದಕ್ಕೆ ಇದನ್ನು ರೆಡಿ ಇಟ್ಕೊಂಡೇನಿ ಮನ್ಯಾಗಿಂದ. ಮತ್ತು ಮಾಡೋ ವಿಧಾನ ಹೇಳ್ತೇನೆ ಬಾಕರ್ವಡಿದು. ನೋಡಿ, ನೆನೆದೈತಿ. ಅದು ಮಸಾಲ ರೆಡಿ ಮಾಡೋ ಮಟ್ಟ 10-15 ನಿಮಿಷ ಆಯಿತು, ನೆನೆದೈತಿ ಇದು. ಮತ್ತು ಈಗ ಇದನ್ನು ಒಂದು ಸ್ವಲ್ಪ ಮೆದ್ದತೇನೆ ನಾ. ಕಲ್ಲು ಸ್ವಚ್ಛಗೆ ತೊಳೆದದ್ದೈತಿ, ಕಲ್ಲು ಮೇಲೆ ಮಾಡ್ತೇನೆ ನೋಡಿ, ಲಟ್ಟಿಸ್ತೇನೆ ನೋಡಿ. ಇಷ್ಟ ತಿಳು ಎಲೆ ಲಟ್ಟಿಸ್ಕೊಂಡೇನೆ ನಾನು, ನೋಡಿದ ಕಾಣ್ತೈತಿ ನಿಮಗೆ. ನೋಡಿ ನೋಡಿ, ಇಷ್ಟು ತಿಳು ಎಲೆ ಲಟ್ಟಿಸ್ಕೊಂಡೇನಿ ದೊಡ್ಡದು. ಈ ಪುಡಿ ಏನು ಮಾಡ್ತಾನಂದ್ರೆ, ಯಾಕಂದ್ರೆ ಇದು ಭಾಳ ಆಗಿರ್ತೈತಿ, ಸ್ವಲ್ಪ ತೆಗೆದಿಟ್ಕೋತೇನೆ ನಾನು. ಮತ್ತೊಂದು ಸಲ ಮಾಡೋಕೆ ನಡಿತೈತಿ ನಿಮಗೆ. ಯಾಕಂದ್ರೆ ಈಗ ನೀರು ಹುಂಚಿ ನೀರದು ಕೈಲಿ ಎತ್ತಾರಲ್ಲ, ಅದು ಪೌಡ್ರ್ ಕೆಡವು ಸಂಭವ ಇರ್ತೈತಿ, ಕೆಡತೈತೆ ಅನ್ನೋನು. ಮತ್ತು ಅದಕ್ಕೆ ನಾ ಇಷ್ಟು ಜಾಸ್ತಿ ಐತಲ್ಲ ಈಗ ತೆಗೆದಿಡ್ತೇನೆ. ಮತ್ತು ಯಾವಾಗಾರ ಬೇಕಾದಾಗ ಮಾಡ್ಕೋಕೆ ಬರ್ತೈತಿ. ಫಸ್ಟನ್ನ ತೆಗೆದಿಟ್ಕೋಬೇಕು. ಇದನ್ನು ನಾವು ವಾಪರ್ಸಾಕಿಡ್ತೀನಿ. ಮತ್ತು ಈಗ ಇದನ್ನು ತೆಗೆದಿಡ್ತೇನೆ. ಈಗ ಇದಕ್ಕೆ ಹುಂಚಿ ಚಟ್ನಿ ಹಚ್ತೇನೆ. ನೋಡಿ, ಇದಕ್ಕೂ ನಾ ಜೀರಿಗೆದು ಹಾಕೇನಿ, ಎಷ್ಟೇ ಚಂದ ಕಾಣಕತ್ತೈತಿ. ನೋಡಿ, ಸ್ವಲ್ಪ ಲತ್ತುಗುಣಿಲೆ, ಭಾಳ ಫ್ರೆಶ್ ಮಾಡಬಾರ್ದು, ಸಾವಕಾಶ ಮಾಡಬೇಕು. ಅದಕ್ಕೆ ಹತ್ಕೋಬೇಕಲ್ಲ ಅದು, ಇಲ್ಲಾಂದ್ರೆ ಎಣ್ಣೆಗ ಉದುರ್ತತಿ. ಸ್ವಲ್ಪ ನಂಗಟ್ಟು ಉಲ್ಟಾಗತ್ತತಿ. ನೋಡಿ, ಕಟ್ ಮಾಡ್ತೇನೆ. ಇದು ಸ್ವಲ್ಪ ತೆಗಿತೇನೆ ಸೈಡದ್ದು, ಅದರೊಳಗೆ ಮಸಾಲ ಇರಂಗಿಲ್ಲಲ್ಲ. ನೋಡಿ, ಸ್ವಲ್ಪ ಫ್ರೆಶ್ ಮಾಡಬೇಕು. ಅಷ್ಟು ಮಾಡಿ ಕರಿದ ತೋರಿಸ್ತೇನೆ.
ನೋಡಿ, ಒಮ್ಮೆ ರೆಡಿ ಮಾಡಿ ಇಟ್ಕೊಂಡೀನಿ. 2 ಪ್ಲೇಟ್ನ್ಯಾಗ ಆಗ್ಯಾವ. ಮತ್ತು ಈಗ ಕರಿಯೋದು ತೋರಿಸ್ತೇನೆ. ನೋಡಿ, ಒಂದು ಕಡಾಯಾಗ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದತಿ. ಈಗ ಒಮ್ಮೆ ಕಾಸಬೇಕು ಚಲೋ ತಂಗೆ. ಕಾಸೆ ಗ್ಯಾಸ್ ಸಣ್ಣ ಮಾಡಿ ಸಾವಕಾಶ ಸಮಾಧಾನಲೆ ಸಣ್ಣಗೆ ಉರಿ ಇಟ್ಟು ಕರಿಬೇಕು. ಅಂದ್ರೆ ಅದು ಒಳಗಿಂದ ಬೇಯ್ತೈತಿ ಮತ್ತು ಕುರು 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 ತಿನ್ನೋಕ್ಕಾಕೈತಿ ನಿಮಗೆ. ಕರಿದು ತೋರಿಸ್ತೇನೆ ನೋಡಿ. ಸಾವಕಾಶ ಒಂದೊಂದು ಹಾಕಬೇಕು. ನೋಡಿ, ತೆಗಿತೇನೆ. ಒಂದು ಸ್ವಲ್ಪ ಚಾಕ್ಲೇಟ್ ಕಲರನ ಇದನ್ನು ಮಾಡಬೇಕು, ಅಂದ್ರೆ ಅವು ಒಳಗೆ ಕುರು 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 ಅಕ್ಕಾವು. ನೋಡಿ, ಅದೇನು ಹೊತ್ತೆ ತನ್ಬೇಡಿ ನೀವು. ನೋಡಿ, ಸಣ್ಣಗೆ ಉರಿ ಇಟ್ಟು ಕರದೆಲ್ಲ ಭಾಳ ಕುರುಕುರು ಆಗ್ಯಾವ ಬಾಯಾಗ. ನೋಡಿ, ಬಾಕರ್ವಡಿ ರೆಡಿ ಆಗ್ಯಾವ. ಇದು ಸ್ವಲ್ಪ ಕಲರ್ ಚೇಂಜ್ ಐತಿ, ಅದೇ ಕಲರ್ ಕಪ್ಪಾಗೈತಿ. ಯಾಕಂದ್ರೆ ನಿಮಗೆ ತಿಳಿಸಿ ಹೇಳ್ತೀನಿ. ಇದು ನಾ ಫಸ್ಟ್ ಕರೆದಿರ್ತವಲ್ಲ, ಎಣ್ಣೆಗೇನು ಬಿಟ್ಟಿರೋದಿಲ್ಲ, ಅದಕ್ಕೆ ಇದು ಕರೆಕ್ಟ್ ಆಕ್ಕಾವು. ಇದೇನಾಕತಿ, ಒಂದು ಸ್ವಲ್ಪ ಎಣ್ಣೆ ಒಬ್ಬಿ ಅಂದ ಕೂಡಲೇ ಒಂದು ಸ್ವಲ್ಪ ಎಣ್ಣೆಯಾಗ ಬಿಟ್ಟಿರ್ತೈತಲ್ಲ, ಅದಕ್ಕೆ ಅಂದ ಕೂಡಲೇ ಅವು ಹಂಗೆ ಆಕ್ಕಾವ. ಏನಾಗಿಲ್ಲ, ಅವೇನು ಹೊತ್ತೆ ಇಲ್ಲ, ಕಪ್ಪು ಆಗಿಲ್ಲ, ಏನಿಲ್ಲ. ಬಾಯಾಗ ಮಂತಿಂದು ತೋರಿಸ್ತೇನೆ ನೋಡಿ. ನಮ್ಮ ಮೋಹನ್ ಲಾಲ್ ಬೇಕ್ರಿಯಾಗ ಮಣ್ಣು ತೊಗೊಂಬಂದೀನಿ, ಸೇಮ್ ಹಂಗೆ ಇದ್ದು ಈಗೂ ಹಂಗಾಗ್ಯಾವ ಅವ್ವ. ನೋಡಿ ತೋರಿಸ್ತೀನಿ.
ನೋಡಿ, ಚಹಾ ಜೊತೆ ಸಂಜೆ ಮುಂದೆ ಒಂದು ಗ್ಲಾಸ್ ಚಹಾ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಇಟ್ಕೋರಿ ಪ್ಲೇಟ್ನ್ಯಾಗ, ಮಸ್ತ್ ಆಕತಿ ಚಹಾ ಕುಡೀರಿ ಬಾಕರ್ವಡಿ ಜೊತೆ. ಈ ಬಾಕರ್ವಡಿಗೆ ನಂಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.